ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ನೀವೆಲ್ಲ ಕೂಡ ಕಾಯ್ತಾ ಇದ್ರಿ, ಮತ್ತೆ ಮುಂದಿನ ವಿಡಿಯೋ ಯಾವ್ದು ಬರುತ್ತೆ, ಯಾವ ಒಂದು ಅದ್ಭುತವಾದಂತಹ ವಿಷಯವನ್ನ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ ನಮಗಾಗಿ ತರತ್ತೆ ಅಂತ ನೀವೆಲ್ಲ ಕಾಯ್ತಾ ಇದ್ರಿ ಅಲ್ವಾ? ಅದಕ್ಕಂತಾನೆ ನಿಮ್ಮೆಲ್ಲರ ನಿರೀಕ್ಷೆಯಂತಾನೆ ಮತ್ತೊಂದು ಅದ್ಭುತವಾದಂತಹ ವಿಷಯದೊಂದಿಗೆ ಮತ್ತು ಅಮೋಘವಾದಂತಹ ಒಂದು ಆ ವಿಷಯದೊಂದಿಗೆ ಇವತ್ತು ನಿಮ್ಮ ಮುಂದೆ ನಮ್ಮ ಸಂಸ್ಥೆ ಬಂದಿದೆ. ವೀಕ್ಷಕರೇ ವೀಕ್ಷಕರೇ ನಿಮ್ಗೆಲ್ಲರಿಗಾಗಿ ಒಬ್ಬ ಮತ್ತೊಬ್ಬ ಮಹಾ ತಪಸ್ವಿಯ, ಯುಗ ಪುರುಷರ, ವೀರ ವಿಭೂತಿಗಳ, ಕಾರಣೀಕ ಪುರುಷರ ಮತ್ತೊಂದು ಲೀಲಾ ವಿನೋದಗಳನ್ನ, ಅವರ ಪವಾಡಗಳನ್ನ, ಅವರ ಒಂದು ಅದ್ಭುತ ಶಕ್ತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ನಮ್ಮ ಸಂಸ್ಥೆ ಸಿದ್ಧವಾಗಿದೆ. ಈ ನಾಡು ನುಡಿ ಅನೇಕ ಯೋಗಿಗಳನ್ನ, ದಾರ್ಶನಿಕರನ್ನ, ಸಾಧುಗಳನ್ನ, ಸಂತರನ್ನ ಕಂಡಂತಹ ಪುಣ್ಯಭೂಮಿ. ಇಂತಹ ಪುಣ್ಯಭೂಮಿಯಲ್ಲಿ ಅದೆಷ್ಟೋ ಲೆಕ್ಕವಿರದಷ್ಟು ಮಹಾ ತಪಸ್ವಿಗಳು ಆಗಿ ಹೋಗಿದ್ದಾರೆ. ಆಗಿದ್ದಾಗ್ಯೂ ಕೂಡ ಕೆಲವೊಬ್ಬರ ಹೆಸರನ್ನ ಈ ಜಗತ್ತು ಇರೋವರೆಗೂ ಕೂಡ ಆ ಹೆಸರು ಇರತ್ತೆ. ಅಂತಹ ಒಂದು ಸಾಧನೆಯನ್ನ ಮಾಡಿದಂತಹ ಮಹಾಯೋಗಿಗಳನ್ನ ನಾವು ಹುಡುಕಿ ಹೊರಟಾಗ ನಮಗೆ ಒಬ್ಬ ಮಹಾಯೋಗಿಯ ಪರಿಚಯ ಆಗತ್ತೆ. ಒಬ್ಬ ಮಹಾಯೋಗಿಗಳನ್ನ ನಿಮ್ಮೆಲ್ಲರಿಗೂ ಕೂಡ ಪರಿಚಯ ಮಾಡಿಸ್ಲೇಬೇಕು ಅನ್ನುವಂತಹ ಒಂದು ಆ ಆಸಕ್ತಿ ಮತ್ತು ಆಸೆ ಉಂಟಾಗತ್ತೆ. ಹಾಗಾದ್ರೆ ಅಂತಹ ಜಗದ್ಗುರುಗಳ ಬಗ್ಗೆ, ಅಂತಹ ಮಹಾಯೋಗಿಯ ಬಗ್ಗೆ ನಾವು ನೀವೆಲ್ಲ ಕೂಡ ಅನೇಕ ಬಾರಿ ಕೇಳಿದ್ದೀವಿ. ಅನೇಕ ಬಾರಿ ಅವರ ಹೆಸರನ್ನ ನಾವು ಆ ಎಲ್ಲ ಕಡೆ ಕೇಳಿದ್ದೇವೆ ಮತ್ತು ಅವರನ್ನ ಅನೇಕ ಕಡೆಗಳಲ್ಲಿ ಭಾವಚಿತ್ರದ ಮುಖಾಂತರ ನೋಡಿರ್ತೇವೆ. ಹಾಗಿದ್ದಾಗೂ ಕೂಡ ಅವರು ಕೇವಲ ಒಂದು ಪೀಠದ ಜಗದ್ಗುರುಗಳು ಅಂತ ನಮ್ಗೆ ಅಷ್ಟೇ ಗೊತ್ತಿರತ್ತೆ. ಅದನ್ನ ಹೊರತುಪಡಿಸಿ ಅವರಲ್ಲಿದ್ದಂತಹ ಒಂದು ಪವಾಡದ ಶಕ್ತಿ ಹೇಗೆ, ಅವರು ಯಾವ ರೀತಿಯಾಗಿ ಈ ಸಮಾಜವನ್ನ ಉದ್ಧರಿಸಿದ್ರು, ಯಾವ ರೀತಿಯಾಗಿ ಈ ಸಮಾಜದಲ್ಲಿದ್ದಂತಹ ಅಂಧಕಾರವನ್ನ ತಮ್ಮ ತಪಶಕ್ತಿಯಿಂದ ನಿವಾರಣೆ ಮಾಡಿದ್ರು, ತಮ್ಮ ಬಳಿಗೆ ಬಂದಂತಹ ಅನೇಕ ಜನ ಭಕ್ತಾದಿಗಳ ಬಾಳನ್ನ ಹೇಗೆ ಬೆಳಗಿದ್ರು ಅಂತಕ್ಕಂತಹದ್ದು ನಮ್ಗೆ ಗೊತ್ತಿರೋದಿಲ್ಲ. ಈ ನಿಟ್ಟಿನಲ್ಲಿ ಅಂತಹ ಒಬ್ಬ ಮಹಾಯೋಗಿಯ ಬಗ್ಗೆ ಇವತ್ತು ನಾವೆಲ್ಲ ಕೂಡ ತಿಳಿಲಿಕ್ಕಿದ್ದೇವೆ. ಹಾಗಾದ್ರೆ ಆ ಮಹಾಯೋಗಿಗಳು ಯಾರು, ಆ ತಪಸ್ವಿಗಳು ಯಾರು ಅಂತಂದ್ರೆ ಶ್ರೀಮದ್ ರಂಭಾಪುರಿಯ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಲಿಂಗೈಕ್ಯ ಜಗದ್ಗುರು ವೀರ ಗಂಗಾಧರ ಶಿವಾಚಾರ್ಯ ಭಗವತ್ಪಾದಂಗಳವರು. ನೀವು ಈಗ ಏನು ಯೋಚನೆ ಮಾಡ್ತಾ ಇದ್ದೀರಾ ಅದು ನಿಜವಾಗೂ ಕೂಡ ಸತ್ಯ. ಹೌದು, ಈ ಹೆಸರನ್ನ ಕೇಳಿದ ತಕ್ಷಣ ನಿಮ್ಮ ನಮ್ಮೆಲ್ಲರ ತಲೆಯಲ್ಲಿ ಬರುವಂತ ಒಂದೇ ವಿಚಾರ ಅಂತಂದ್ರೆ ಇವರು ರಂಭಾಪುರಿ ಪೀಠದ ಜಗದ್ಗುರುಗಳು ಆಗಿದ್ರಲ್ವಾ ಅಂತ. ಖಂಡಿತ ಕೂಡ ಹೌದು. ರಂಭಾಪುರಿ ಪೀಠದ ನೂರ ಹತ್ತೊಂಬತ್ತನೇ ಪೀಠಾಧಿಪತಿಗಳು, ಮಹಾ ತಪಸ್ವಿಗಳು, ಮಹಾವಿಭೂತಿ ಪುರುಷರು, ಯುಗ ಪುರುಷರು, ಕಾರಣೀಕ ಪುರುಷರು ಅಂತ ಹೇಳಿ ಕರೆಸ್ಕೊಂಡಂತಹ ಗಂಗಾಧರ ಜಗದ್ಗುರುಗಳವರ ಪವಾಡಗಳ ಒಂದು ಸರಣಿ ವಿಡಿಯೋವನ್ನ ನಮ್ಮ ಸಂಸ್ಥೆ ನಿಮಗಾಗಿ ತರ್ತಾ ಇದೆ.
ಒಂದು ಕಾಲದಲ್ಲಿ ನಡೆದಾಡುವ ದೇವರು ಅಥವಾ ಸಾಕ್ಷಾತ್ ನಡೆದಾಡುವ ವೀರಭದ್ರ ಅಂತಲೇ ಕರೆಸಿಕೊಂಡಂಥವರು ಗಂಗಾಧರ ಜಗದ್ಗುರುಗಳವರು. ಈ ವೀರಶೈವ ಪರಂಪರೆಯಲ್ಲಿ ಸೂರ್ಯ ಚಂದ್ರನಂತೆ ಬೆಳಗಿ ಬಂದಂತಹ ಭಕ್ತರ ಬದುಕಿನ ಎಲ್ಲ ಕತ್ತಲೆಗಳನ್ನು ಕಳೆದಂತಹ ಒಬ್ಬ ಶಿವಯೋಗಿಗಳಿವರು. ಯುಗ ಪುರುಷರಾಗಿ ವೀರಭದ್ರನಂತೆ ಧರ್ಮದ ಏಳಿಗೆಗಾಗಿ ನಿರಂತರ ಶ್ರಮಿಸಿದಂತಹ ಹಠಯೋಗಿ ವೀರಗಂಗಾಧರ ಜಗದ್ಗುರುಗಳವರು. ಗಂಗಾಧರ ಜಗದ್ಗುರುಗಳವರು ಯಾವತ್ತೂ ಕೂಡ ಒಂದು ಮಾತನ್ನ ಹೇಳ್ತಾ ಇದ್ರು, ನೀತಿ ಇಲ್ಲದ ಶಿಕ್ಷಣ, ಭೀತಿ ಇಲ್ಲದ ಶಾಸನ, ಮಿತಿ ಇಲ್ಲದ ಜೀವನ ಇವೆಲ್ಲವೂ ಕೂಡ ವ್ಯರ್ಥ ಅಂತ ಹೇಳಿ. ಹಾಗಾಗಿ ಈ ಎಲ್ಲವನ್ನ ಒಳಗೊಂಡಂತಹ ಧರ್ಮನಿಷ್ಠತೆಯನ್ನ ಮೆರೆದಂತಹ ಜಗದ್ಗುರುಗಳು ಅಂತಂದ್ರೆ ಅದುವೇ ವೀರ ಗಂಗಾಧರ ಜಗದ್ಗುರುಗಳವರು. ಭಕ್ತರ ಒಂದು ಬದುಕಿಗೆ ಸುಖ ಶಾಂತಿಯನ್ನ ನೀಡಲಿಕ್ಕೆ, ಅವರಲ್ಲಿರುವಂತಹ ಒಂದು ಕರ್ಮದ ಕಳೆಯನ್ನ ತೊಳಿಲಿಕ್ಕೆ ಜಗದ್ಗುರುಗಳು ಮಾಡಿದಂತಹ ಕಾಯಕ ನಿಷ್ಠೆಯಂತಹದ್ದು, ಅವರು ಮಾಡಿದಂತಹ ಲಿಂಗ ಪೂಜೆಯ ಮಹತ್ವದ ಅನುಷ್ಠಾನ ಶಕ್ತಿಯಂತಹದ್ದು, ಹಾಗೂ ಅವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದಂತಹ ಅದ್ಭುತ ಪವಾಡಗಳ ಬಗ್ಗೆ ನಾವು ನೀವೆಲ್ಲ ಕೂಡ ನಮ್ಮ ಸಂಸ್ಥೆಯ ಒಂದು ಈ ಒಂದು ವಿಡಿಯೋ ಮುಖಾಂತರ ನಾವೆಲ್ಲ ಕೂಡ ತಿಳಿತಾ ಹೋಗೋಣಂತೆ. ಲಿಂಗೈಕ್ಯ ವೀರ ಗಂಗಾಧರ ಜಗದ್ಗುರುಗಳವರ ಜನ್ಮ ಎಲ್ಲಿ ಆಯಿತು, ಅವರ ಶಿಕ್ಷಣ ಹೇಗೆ, ಅವರು ಯಾವ ರೀತಿಯಲ್ಲಿ ಪಟ್ಟಾಧಿಕಾರವನ್ನು ಹೊಂದಿದ್ರು, ಅವರ ಪಟ್ಟಾಧಿಕಾರದ ಕ್ಷಣಗಳು ಹೇಗೆ, ಇವೆಲ್ಲ ಮಾಹಿತಿ ನಿಮಗೆ ಅನೇಕ ಗ್ರಂಥಗಳಲ್ಲಿ ಮತ್ತು ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನಿಮಗೆ ಸಿಗತ್ತೆ. ಆದರೆ ನಾವು ಪ್ರಮುಖವಾಗಿ ರಂಭಾಪುರಿ ಜಗದ್ಗುರುಗಳಾದಂತಹ ವೀರ ಗಂಗಾಧರ ಜಗದ್ಗುರುಗಳವರ ಪವಾಡಗಳನ್ನೇ ಕೇಂದ್ರೀಕೃತವನ್ನಾಗಿಟ್ಟುಕೊಂಡು, ಅವರಲ್ಲಿದ್ದಂತಹ ಅನುಷ್ಠಾನ ಶಕ್ತಿಯನ್ನೇ ಮುಖ್ಯ ವಾಹಿನಿಯನ್ನಾಗಿಟ್ಟುಕೊಂಡು ಈ ವಿಡಿಯೋವನ್ನ ನಾವು ಮಾಡ್ತಾ ಇದ್ದೇವೆ. ಕಾರಣ ಅವರ ಜನ್ಮ ವೃತ್ತಾಂತ ಏನಿದೆ, ಅವರು ಬೆಳೆದು ಬಂದಂತಹ ರೀತಿ, ಅವರ ವಿದ್ಯಾಭ್ಯಾಸ, ಅವರ ದೀಕ್ಷೆ, ಇದ್ರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಗಳು ಅನೇಕ ಗ್ರಂಥಗಳಲ್ಲಿ ಲಭ್ಯ ಇದೆ. ಅದನ್ನ ನೀವೆಲ್ಲ ಕೂಡ ಓದ್ಕೋಬಹುದು. ಆದರೆ ಅವರ ಪವಾಡಗಳ ಬಗ್ಗೆ, ಅವರ ಜೀವನದಲ್ಲಿ ನಡೆದಂತಹ ಅದ್ಭುತ ಘಟನೆಗಳ ಬಗ್ಗೆ, ಅವರನ್ನ ನಂಬಿ ನಡೆದಂತಹ ಭಕ್ತರ ಬದುಕಿನಲ್ಲಾದಂತಹ ಅದ್ಭುತ ಪವಾಡಗಳ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿ ಸಿಗೋದು ಸ್ವಲ್ಪ ಕಡಿಮೆ. ಹಾಗಾಗಿ ಆ ಎಲ್ಲಾ ಮಾಹಿತಿಯನ್ನ ನಿಮಗಾಗಿ ಕಲೆ ಹಾಕಿ ನಮ್ಮ ಶ್ರೀ ಮಹಾತಪಸ್ವಿ ಯೂಟ್ಯೂಬ್ ಚಾನಲ್ ಏನಿದೆ ಅದು ನಿಮಗೆ ಗಂಗಾಧರ ಜಗದ್ಗುರುಗಳವರ ಅನುಷ್ಠಾನ ಶಕ್ತಿಯ ಪವಾಡಗಳು ಎಂತಹದ್ದು ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ತಯಾರಾಗಿದ್ದೇವೆ. ನೀವೆಲ್ಲ ಕೂಡ ಅತ್ಯಂತ ಕಾತುರದಿಂದ, ಅತ್ಯಂತ ಬಹಳ ಏನಪ್ಪಾ ಅಂತಂದ್ರೆ ಆ ಒಂದು ರೀತಿಯಾದಂಥ ಆತ್ಮೀಯ ಭಾವದಿಂದ ನೀವೆಲ್ಲ ಕೂಡ ಕಾಯ್ತಾ ಇದ್ದೀರಿ. ನಿಮ್ಮೆಲ್ಲ ಕಾಯುವಿಕೆಗೆ ಆದಷ್ಟು ಬೇಗ ನಾಳೆಯಿಂದ ನಿಮಗೆ ಪ್ರತಿಯೊಂದು ಕೂಡ ರಂಭಾಪುರಿ ಜಗದ್ಗುರುಗಳ, ವೀರ ಗಂಗಾಧರ ಜಗದ್ಗುರುಗಳವರ ಪವಾಡಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಸಂಸ್ಥೆ ಎಲ್ಲವೂ ಕೂಡ ಸಿದ್ಧ ಆಗಿದೆ ಅಂತ ಹೇಳ್ತಾ ಕಾಯ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ರಂಭಾಪುರಿ ಜಗದ್ಗುರುಗಳ ಪವಾಡಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಸಂಸ್ಥೆಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಧನ್ಯವಾದಗಳು.